ಕೇಂದ್ರ ಸಂಸ್ಕೃತಿ ಸಚಿವಾಲಯ ಮತ್ತು ರಾಷ್ಟ್ರೀಯ ಆಧುನಿಕ ಕಲಾ ಸಂಗ್ರಹಾಲಯ ವತಿಯಿಂದ ಬೆಂಗಳೂರಿನ ರಾಷ್ಟ್ರೀಯ ಆಧುನಿಕ ಕಲಾ ಗ್ಯಾಲರಿಯಲ್ಲಿ ಬ್ರಿಟಿಷ್ ಕಾಲ ಮತ್ತು ಮೈಸೂರು ರಾಜರ ಕಾಲದಲ್ಲಿ ಬೆಂಗಳೂರು ಹೇಗಿತ್ತು ಎನ್ನುವ ಇತಿಹಾಸದ ನೆನಪು ಮಾಡುವ ಅಂಚೆ ಕಾರ್ಡ್ಗಳ ಪ್ರದರ್ಶನವನ್ನು ನಿನ್ನೆಯಿಂದ ಡಿಸೆಂಬರ್ ಅಂತ್ಯದವರೆಗೆ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ರಾಷ್ಟ್ರೀಯ ಆಧುನಿಕ ಕಲಾ ಗ್ಯಾಲರಿಯಲ್ಲಿ ಹಮ್ಮಿಕೊಂಡಿರುವ ಪ್ರದರ್ಶನದಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಿಂದ ಸಾವಿರದ ಒಂಬೈನೂರ ಹತ್ತರವರೆಗಿನ From Bengaluru with love post ಕಾರ್ಡ್ಗಳ ಪ್ರದರ್ಶನ ಇದಾಗಿದೆ. ಇಂಗ್ಲೆಂಡ್ ಮೂಲದ ಮಾರ್ಟಿನ್ ಹೆನ್ರಿ ಅವರ ಅಪರೂಪದ ಸಂಗ್ರಹಗಳನ್ನು ಅವರ ಪುತ್ರಿ ಹಾಗೂ ಬೆಂಗಳೂರು ಮೂಲದ ಛಾಯಾಗ್ರಾಹಕಿ ಹಾಗೂ ಚಿತ್ರಕಲಾವಿದೆ ಕ್ಲೇರ್ ಅನ್ರಿ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ.
And he had a great love of India, so he started to collect these postcards.
ದೂರದರ್ಶನದೊಂದಿಗೆ ಕ್ಲೇರ್ ಅನ್ರಿ ತಮ್ಮ ತಂದೆ ಮಾರ್ಟಿನ್ ಹೆನ್ರಿ ಅವರ ಅಪರೂಪದ ಸಂಗ್ರಹಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಇದರಲ್ಲಿ ಬೆಂಗಳೂರಿನ ಹಳೆಯ ಸ್ಥಳಗಳ ಅಪರೂಪದ ಚಿತ್ರಗಳಿವೆ ಎಂದು ತಿಳಿಸಿದರು.
And the collection is actually uh, maybe about three thousand postcards, um, of, of which here we only uh, we are showing fifty ones of Bangalore. But he has them in uh, of Bombay and different areas of uh, India.
ನಾವು
ಅಂಚೆ ಚೀಟಿ ಸಂಗ್ರಹಗಾರ ಸುರೇಶ್ ಜೈರಾಮ್ ಬೆಂಗಳೂರಿನ ನೂರು ವರ್ಷಗಳ ಹಿಂದಿನ ಇತಿಹಾಸವನ್ನು ಮೆಲುಕು ಹಾಕುವ ಅಪರೂಪದ ಐವತ್ತು ಅಂಚೆ ಚೀಟಿಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಹಳೆಯ ಬೆಂಗಳೂರಿನ ಛಾಯಾಚಿತ್ರಗಳನ್ನು ವೀಕ್ಷಿಸಿದರೆ ಬೆಂಗಳೂರು ಈ ರೀತಿ ಇತ್ತೇ ಎನ್ನುವ ಆಶ್ಚರ್ಯ ಮೂಡಿಸಲಿದೆ ಎಂದರು.
ಒಂಥರ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಥರ ಇತ್ತು. ಈಗ ನಾವು ಯಾರು ಪೋಸ್ಟ್ ಕಾರ್ಡ್ಸೇ ಯೂಸ್ ಮಾಡಲ್ಲ. ಸೊ ಇದರಿಂದ ಈ ಪೋಸ್ಟ್ ಕಾರ್ಡ್ಸ್ನೆಲ್ಲ ನಾವು ಕಲೆಕ್ಟ್ ಮಾಡಿರೋದನ್ನ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದೀವಿ.
ಅಂದರೆ ಬ್ರಿಟಿಷರ ಒಂದು
ರಾಷ್ಟ್ರೀಯ ಆಧುನಿಕ ಕಲಾ ಸಂಗ್ರಹದ ಕ್ಯೂರೇಟರ್ ದರ್ಶನ್ ಕುಮಾರ್, ಬೆಂಗಳೂರು ಹಬ್ಬದ ಹಿನ್ನೆಲೆಯಲ್ಲಿ ಈ ಅಪರೂಪದ ಛಾಯಾಚಿತ್ರ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ವಾಣಿ ವಿಲಾಸ ಆಸ್ಪತ್ರೆ, ಬೋರಿಂಗ್ ಆಸ್ಪತ್ರೆ, ರಸ್ಸೆಲ್ ಮಾರ್ಕೆಟ್ ಸೇರಿದಂತೆ ಬೆಂಗಳೂರಿನ ವಿವಿಧ ನಗರಗಳು ಬ್ರಿಟಿಷರ ಕಾಲದಲ್ಲಿ ಹಾಗೂ ಮೈಸೂರು ಅರಸರ ಕಾಲದಲ್ಲಿ ಹೇಗಿತ್ತು ಎನ್ನುವುದನ್ನು ಅನಾವರಣ ಮಾಡುವಂತಿದೆ ಎಂದು ಹೇಳಿದರು.
ನೋಡಿ ಮೆಲುಕಾಕಿ ಇದೊಂದು ಚೆನ್ನಾಗಿ ತಾವು ಗ್ರಹಿಸಿ ಒಂದು ಬೆಂಗಳೂರು ಹೇಗಿದೆ, ಮುಂಚೆ ಹೇಗಿತ್ತು ಅನ್ನೋದನ್ನು ನೀವೆಲ್ಲ ವೀಕ್ಷಿಸಬೇಕು ಅಂತ.